ದೀಟೂರು ಏತ ನೀರಾವರಿಯಿಂದ ಜಗಳೂರು ಭಾಗದ 57 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯಲ್ಲಿ ಈಗಾಗಲೇ 34 ಕೆರೆಗಳಿಗೆ ನೀರು ತುಂಬಿಸಿದ್ದು, ಕೆರೆಗಳ ವೀಕ್ಷಣೆಗೆ ತರಳುಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನು ಆಹ್ವಾನಿಸುವ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದ ರಾಜ್ಯ ಜೆಡಿಎಸ್ನ ಪ್ರಧಾನ ಕಾರ್ಯದರ್ಶಿ ಕೆ.ಬಿ. ಕಲ್ಲೇರುದ್ರೇಶ್ ಮಾತನಾಡಿ, ಕೊನೆಯ ಭಾಗದ ಕೆರೆ ತುಂಬಿದ ದಿನದಿಂದ 5 ವರ್ಷಗಳವರೆಗೂ ಎಲ್ಲ ಕೆರೆಗಳ ಮೇಂಟೆನೆನ್ಸ್ ಗುತ್ತಿಗೆದಾರರಿಗೆ ಸೇರಿರುತ್ತದೆ. ಇದನ್ನು ಜನರು ತಿಳಿದುಕೊಂಡಿರಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ತಳ್ಳು ಗೋವಿಂದ ತಳ್ಳು ಗೋವಿಂದ ಅಂತ ಯಾಕೆ ಮಾರ್ಮಿಕವಾಗಿ ಹೇಳಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಇಂದು ವಿಶೇಷವಾಗಿರ್ತಕ್ಕಂಥ ಸಭೆ ಟೈಪಿಸ್ಟ್ ಕಮ್ ಕ್ಲರ್ಕ್, ಇದು ಗುರುಗಳನ್ನ ಆತಿಥ್ಯ ಮಾಡ್ತಕ್ಕಂಥ ಸಭೆನೋ ಸರ್ಕಾರಿ ಕಾರ್ಯಕ್ರಮ ಅದ ವಿವರಣೆ ಕೇಳ್ತಕ್ಕಂಥ ಸಮಸ್ಯೆ ನಮಗೂ ಕನ್ಫ್ಯೂಸ್ ಆಗ್ಬಿಡ್ತು. ಕೆಲವರು ಹೇಳ್ತಾ ಇದ್ರು ನಮಗೆ ಸರಿಯಾದ ಮಾಹಿತಿ ಇರಲಿಲ್ಲ, ಗುರುಗಳು ಬರ್ತಾರೆ, ಗುರುಗಳು ಕರಿಬೇಕು, ತೀರ್ಮಾನ ಮಾಡಬೇಕು, ಎಲ್ಲಿಂದ ಕರ್ಕೊಂಬರ್ಬೇಕು ಅನ್ನೋದು ಒಂದು ಕಡೆ ಆದರು ಇಲ್ಲಿ ಬಂದು ನೋಡ್ತೀವಿ, ಅಫ್ಸರ್ಸ್ಗಳನ್ನ ಪ್ರಶ್ನೆ ಕೇಳ್ತಾ ಇದೀವಿ. ಇಲ್ಲಿ ಹೆಂಗೋ ಮಾಡ್ಕೊಂಡು ತಳ್ಳು ಗೋವಿಂದ ತಳ್ಳು ಗೋವಿಂದ ತಳ್ಳಿಬಿಡೋಣ. ಗುರುಗಳವ್ರನ್ನ ಈ ಒಂದು ಕೆರೆ ವಿಸಿಟ್ ಮಾಡಲಿಕ್ಕೆ ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲ ಸದ್ಭಕ್ತ ಮಂಡಳಿ ಕರೆ ಮೇರೆಗೆ ಒಂದು ಡೇಟ್ ಕೊಡೋಣ. ಆ ಒಂದು ಡೇಟ್ಗೆ ಯಾವ ಕಡೆಯಿಂದ ಬರಬೇಕು ಅಂತ ನಮ್ಮ ಶಾಸಕರು ರಾಜೇಶ್ ಅಣ್ಣವರು ಅವರು ತೀರ್ಮಾನ ಮಾಡ್ತಾರೆ. ಇದ್ರ ಜೊತೆಗೆ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾವ ಊರಿಗೆ ಬರ್ತಾರೋ ಆವಾಗ ಅಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಜವಾಬ್ದಾರಿಯನ್ನು ಯಾರ್ಯಾರು ಕೊಡಬೇಕು ಅನ್ನೋದನ್ನ ಒಂದು 4-5 ಜನಕ್ಕೆ ಜವಾಬ್ದಾರಿಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಅವರಿಬ್ಬರಲ್ಲಿ ರಿಕ್ವೆಸ್ಟ್ ಮಾಡಿ, ಅದೇ ರೀತಿಯಾಗಿ ಉತ್ತಮವಾಗಿರ್ತಕ್ಕಂಥ ಯೋಜನೆ ಯಶಸ್ವಿ ಆಗಲಿಕ್ಕೆ ಎಲ್ಲರ ಒಂದು ಸಹಕಾರ ಮುಖ್ಯ ಆಗಿದೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಈಗ ಅಫ್ಸರ್ಸ್ಗಳು ಬಂದಿದ್ದರು, ನಮಗೆ ಅಷ್ಟು ಗೊತ್ತಾಗಲ್ಲ ಟೆಕ್ನಿಕಲ್, ಆದರೂ ಅವ್ರಿಗೆ ಒಂದು ಮಾತು ಕೇಳ್ತೀನಿ. ಏನಿಲ್ಲ, ಈಗ ಒಂದು 30-35 ಕೆರೆಗೆ ನೀರು ಹೋಗ್ತೈತೆ ಅಂತ ಕಾಣ್ತಾ ಇದ್ದೀವಿ. ಇನ್ನೂ ಕೆಲವರು ಕೇಳಿದರು, ಇನ್ನೂ ಕೆಲವು ಮೋಟ್ರ್ ಚಾಲಾಗಿಲ್ಲ ಅಂತ. ಅವರು ಸರಿಯಾಗಿ ಸ್ಪಷ್ಟನೆ ಕೊಡಲಿಕ್ಕೆ ಅವರು ನಮಗೂ ಅರ್ಥ ಆಗಲಿಲ್ಲ. ಸ್ಪಷ್ಟನೆ ಕೇಳಲಿಕ್ಕೆ ಅವ್ರಿಗೂ ಏನೋ ಕೆಲವು ತಾಂತ್ರಿಕ ಕೊರತೆ ಅಂತ ಗೊತ್ತಿಲ್ಲ. ಆದರೂ ಸಹ ಒಂದು ಮಾತು ಹೇಳಲಿಕ್ಕೆ ಅವ್ರು ಬಯಸ್ತೀನಿ ನಿಮ್ಮ ಮುಖಾಂತರ. ನಾನು ಕೇಳೋದಿಷ್ಟೇ, ನನಗೆ ಗೊತ್ತಿರೋ, ನನಗೆ ನಾಲೆಜ್ ಇರೋ ಪ್ರಕಾರ, ನನ್ನ ಬುದ್ಧಿವಂತಿಕೆ ಇರ್ತಕ್ಕ ನಾನು ತಿಳ್ಕೊಂಡ್ರೆ ವಿಷಯನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವೇನು ಅಧಿಕೃತವಾಗಿ ಅವ್ರನ್ನ ಕೇಳೋ ಹಕ್ಕಿಲ್ಲ, ಅದನ್ನು ಕೇಳೋಕ್ಕೆ ಶಾಸಕರಿದ್ದಾರೆ, ಮುಂದೆ ಕೇಳ್ಕೊಂತಾರೆ. ಆದರೆ ಅವ್ರ ಗಮನಕ್ಕೆ ತರೋದು ನಮ್ಮ ಮುಖ್ಯ ಅಂತಕ್ಕಂಥ ಭಾವಿಸ್ತೀನಿ. ಈ ಯೋಜನೆ ಎಂದು ಕೊನೇ ಕೆರೆಗೆ ನೀರು ಎಂದು ಬರುತ್ತೋ ಅವತ್ತಿನಿಂದ 5 ವರ್ಷ ಕಾಂಟ್ರಾಕ್ಟ್ರಿಗೆ ಜವಾಬ್ದಾರಿ ಇರುತ್ತೆ. ನೀರು ಬಂದ ತಕ್ಷಣ ಕೊಟ್ಟರೆ ಅದು 3 ವರ್ಷ ಹೇಗೆ, 2 ವರ್ಷ ಹೇಗ್ರಿ 3 ವರ್ಷ ಬಂದ್ಬಿಡ್ತತೆ. ದಯಮಾಡಿ ಸಂಬಂಧಪಟ್ಟ ಇಂಜಿನಿಯರ್ಗಳನ್ನೇ ನಿಮ್ಮ ಮುಖೇನ ಶಾಸಕರನ್ನ ಮನವಿ ಮಾಡ್ಕೊಳ್ತೀನಿ. ಎಂದು ಕೊನೇ ಕೆರೆ ಚಿಕ್ಕಮ CM ಹೊಳೆ ಕೆರೆಗೆ ಎಂದು ನೀರು ಮುಟ್ಟುತ್ತೋ ಅವತ್ತಿನಿಂದ 5 ವರ್ಷ. ಅಥವಾ ಇನ್ನೊಂದಿದೆ, ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದನ್ನು ಬೇಗ ಮಾಡಿದರೆ ಮಾಗಡಿ ಕೆರೆ ಲೈನಿಗೆ, ಮಾಗಡಿ ಮಡ್ರಾಳಿಗೆ ಒಂದು 3 ಕೆರೆಗೆ ನೀರು ಸದ್ಯಕ್ಕೆ ಬರಲ್ಲ. ಆ ಕೆರೆಗೆ ಹೆಂಗೆ ನೀರು ಹೋಗುತ್ತೋ ಅವತ್ತಿನಿಂದ 5 ವರ್ಷ ಇದು ಮಾತ್ರ ರೆಕಾರ್ಡ್ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಗುರುಗಳನ್ನ ಅತ್ಯುತ್ತಮವಾಗಿ ಅದ್ಭುತವಾಗಿ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರೆ ಅಫಿಷಿಯಲ್ಸ್ಗಳನ್ನ ನಾವು ಕೇಳಲಿಕ್ಕೆ ನಾವು ಅರ್ಹತೆ ಇಲ್ಲ, ಆದರೂ ಸಹ ನಿಮ್ಮ ಮುಖೇನ ಅವ್ರನ್ನ ರಿಕ್ವೆಸ್ಟ್ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಲಿಸಣ್ಣರೇ, ದಯಮಾಡಿ ನಿಮಗೆ ಹೇಳ್ತದ್ವಿ, ಯಾಕಂದರೆ ಯಾವತ್ತೂ ಒಬ್ಬ ಮಣ್ಣಿನ ಮಕ್ಕಳು ಅನ್ಸ್ಕೊಂಡಂಥ ದೇವೇಗೌಡರು ಅಲ್ಲಿಂದ ಹುಟ್ಟಿ ಬೆಳೆದಂಥವ್ರು. ಸಾಧ್ಯವಾದರೆ ಕುಮಾರಣ್ಣರೇ ಇರೋದ್ರಿಂದ ಅದನ್ನು ಧ್ವನಿ ಎತ್ತಂಥವ್ರು. ನಮಗಿಲ್ಲಿ ಪಕ್ಷ ಬೇಡ, ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಉದ್ಧಾರ ಆಗಬೇಕು. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಅವ್ರ ಗಮನ ಸೆಳೆದು ತರುವಂಥ ಪ್ರಯತ್ನ ಮಾಡಿ.